Hi friends, welcome back to my channel Grow With Aira. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಏನು ಮಾಡ್ತೀನಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು ಡೈಲಿ ಲಾಗ್ ಮಾಡ್ತಾಯಿದ್ದೀನಿ. ಏನೇನು ಮಾಡ್ತೀನಿ, ಏನೇನು ಪ್ರಿಪೇರ್ ಮಾಡ್ತಾಯಿದ್ದೀನಿ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. 6 ಮಂತ್ಸ್ವರೆಗೆ ಕೆಡದೇ ಇರೋಂಥ ಏನು ವಿತೌಟ್ ಪ್ರಿಸರ್ವೇಟಿವ್ಸು ಏನು ಇಲ್ಲದಂತೆ ನಾನು ಶುಂಠಿ ಪೇಸ್ಟ್ ಯಾವ ರೀತಿ ಮಾಡಿಟ್ಕೋಬೋದು, ಫ್ರಿಜ್ಜಲ್ಲೂ ಇಲ್ಲದೆ ಆಚೆನೇ ಇಟ್ಕೋಬೋದು, ಆರಾಮಾಗಿ ಇಟ್ಕೋಬೋದು. ಯಾವ ರೀತಿ ಮಾಡಬೇಕು ಶುಂಠಿ ಪೇಸ್ಟು ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟು ಮತ್ತು ಬೆಳ್ಳುಳ್ಳಿ ಪೇಸ್ಟು ಇದೆಲ್ಲ ಯಾವ ರೀತಿ ಮಾಡ್ಕೋಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಯಾಕಂದರೆ ನನ್ನ ಮಗಳು ಫಾರಿನ್ ಬರ್ತಾ ಇದ್ದಾಳೆ ಕಮಿಂಗ್ ಥರ್ಸ್ಡೇ, ಹಾಗಾಗಿ ಅವಳಿಗೆ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಯಾವ ರೀತಿ ಮಾಡ್ತೀನಿ, ಹೇಗೆ ಮಾಡ್ಬೋದು, ಅದನ್ನು ವಿತೌಟ್ ಪ್ರಿಸರ್ವೇಟಿವ್ಸ್ ಯಾವ ರೀತಿ ನಾವು ಅದನ್ನು 6 ಮಂತ್ಸ್ ತನಕ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು, ಅದನ್ನು ಯಾವ ರೀತಿ ಮಾಡ್ತೀವಿ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇವತ್ತೇನೇನಾಗುತ್ತೆ, ಏನೇನು ನನಗೂ ಗೊತ್ತಿಲ್ಲ, ಏನೇನು ಆಗುತ್ತೆ ಕೆಲಸಗಳು ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ನನ್ನ ಜೊತೆ ಕೊನೆಯವರೆಗೂ ಇದ್ದು 3 ಪೇಸ್ಟನ್ನು ತೋರಿಸ್ತಾ ಇದ್ದೀನಿ ಒಂದೇ ವಿಡಿಯೋನಲ್ಲಿ. ವರ್ಕಿಂಗ್ ವುಮೆನ್ಸ್ಗೆ ಮತ್ತು ಬ್ಯಾಚುಲರ್ಸ್ಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಈಗ ನಾನು ತೋರಿಸ್ತಾ ಇರೋ ವಿಡಿಯೋ. ಯಾಕಂದರೆ ನೀವು ಆಚೆಯಿಂದ ಸಿಗುತ್ತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಸಿಗುತ್ತೆ, ಬಟ್ ನಾವು ಮನೆಯಲ್ಲಿ ಯಾವ ರೀತಿ ಮಾಡ್ತೀವಲ್ಲ ಅದರಷ್ಟು ರುಚಿ ಅದು ಆಚೆ ಕಡೆ ಸಿಗಲ್ಲ. ಯಾಕಂದರೆ ಪ್ರಿಸರ್ವೇಟಿವ್ಸ್ ಅದು ಇದೆಲ್ಲ ಹಾಕಿರ್ತಾರೆ. ಏನು ಇಲ್ಲದೆ ನಾವು ಮನೆಯಲ್ಲಿ ಯಾವ ರೀತಿ ಸ್ಟೋರ್ ಮಾಡ್ಬೋದು ಅಂತ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಬನ್ನಿ, ಒಂದೇ ವಿಡಿಯೋನಲ್ಲಿ 3 ಥರ ಪೇಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆ ಕೊನೆಯವರೆಗೂ ಇದ್ದು ನಾನು ಏನೇನು ಮಾಡ್ತೀನಿ ಇವತ್ತೆಲ್ಲ ನನ್ನ ಜೊತೆ ಇದ್ದು ನೀವು ಕೊನೆಯವರೆಗೂ ನೋಡಿ. ನನ್ನ ವಿಡಿಯೋಗೆ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ನನ್ನ ಹೊಸ ವ್ಯೂವರ್ಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಇವತ್ತು ತುಂಬ ಕೆಲಸಗಳಿದೆ, ಇವತ್ತಂತೂ ತುಂಬ ಕೆಲಸ ಬಾಕಿ ಇದೆ. ಆಲ್ಮೋಸ್ಟ್ ಇವಾಗ 4-5 ದಿನ ಇದೆ ಅಲ್ವಾ, ಅಲ್ಲಿವರೆಗೂ ಫುಲ್ ಕೆಲಸ ಇರುತ್ತೆ. ಅದೆಲ್ಲ ನಾನು ಏನೇನು ಮಾಡ್ತೀನಿ ನಾನು ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡು ಸ್ವಲ್ಪ ಲೇಟ್ ಆದರೂ
ಶುಂಠಿ ಪೇಸ್ಟ್ ಮಾಡೋದು ಯಾವ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಇದನ್ನು ಒಂದು 6 ಮಂತ್ಸ್ ಇಟ್ಕೋಬೋದು, ರೀತಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಈಸಿಯಾಗಿ ಮಾಡ್ಕೊಳ್ಳೋದು. ಬೆಳಗ್ಗೆ ಹೊತ್ತು ನಾವು ಫುಲ್ ಬ್ಯುಸಿ ಇರ್ತೀವಲ್ಲ, ಆವಾಗ ನಾವೆಲ್ಲ ಶುಂಠಿ ಅದು ಇದೆಲ್ಲ ತೊಗೊಂಡು ಕ್ಲೀನ್ ಮಾಡಿ ಅದೆಲ್ಲ ಪೇಸ್ಟ್ ಮಾಡ್ಕೊಂಡು ಟೈಮ್ ಹಿಡಿಯುತ್ತೆ ಅಂತಂದಾಗ, ಶುಂಠಿನ ಒಂದು ಅರ್ಧ kg ಇದೆ ಇದು ಶುಂಠಿ. ಇದನ್ನು ಚೆನ್ನಾಗಿ ಮೇಲ್ಗಡೆ ಸ್ಕಿನ್ನೆಲ್ಲ ತೆಗೆದು, ಮಣ್ಣೆಲ್ಲ ತೆಗೆದು, ಸ್ಕಿನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡು ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿ ಸ್ಲೈಸ್ ಥರ.
ಒಂದು ಬಾಣಲೆಗೆ ಒಂದು 3-4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ನಾನು ಶುಂಠಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ತುಂಬ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಕೆಂಪಗೆ ಬರಬೇಕು, ಆ ರೀತಿ ರೋಸ್ಟ್ ಮಾಡಬೇಕು. ಅದನ್ನು ಮಾಡ್ತಾಯಿದ್ದೀನಿ ಇವಾಗ.
ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಒಂದೊಂದು ಸ್ಲೈಸನ್ನು ಫ್ರೈ ಆಗಬೇಕು. ಅದು ಸ್ವಲ್ಪ ಅಂಟ್ಕೊಂಡಂಗೆ ಆಗ್ತಾಯಿರುತ್ತೆ. ಅದನ್ನು ಚೆನ್ನಾಗಿ ನಾವು ಈ ಥರ ಮಾಡಿ ಮಾಡಿ ಬಿಡಿಸಿ ಬಿಡಿಸಿ ಫ್ರೈ ಮಾಡ್ತಾ ಇರಬೇಕು. ಈ ಥರ ನೀರೆಲ್ಲ ಹೋಗಿ ಡ್ರೈ ಆಗಬೇಕು. ಆ ಥರ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಕೆಂಪಗಾಗ್ತಾ ಬರುತ್ತೆ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಬಿಟ್ರೆ ಬೇಗ ಆಗಿಬಿಡುತ್ತೆ, ನೀರಿನ ಅಂಶ ಎಲ್ಲ ಹಂಗಂಗೆ ಇರುತ್ತೆ, ಸೀಕೊಂಡಂಗೆ ಆಗ್ಬಿಡುತ್ತೆ. ಬಟ್ ಈ ಥರ ಸಿಮ್ಮಲ್ಲಿ ಇಟ್ಕೊಂಡು ನಾವು ಚೆನ್ನಾಗಿ ಒಂದೊಂದನ್ನು ರೋಸ್ಟ್ ಮಾಡಿ ಒಂದೇ ಸಮ ಆಗಬೇಕು. ಎಲ್ಲ ಕೆಂಪಗಾಗ್ತಾ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ನೀರಿನ ಅಂಶ ಹೋಗೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಇವಾಗ ಆಗಿದೆ ಇದು. ಇದನ್ನು ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ತಣ್ಣಗೆ ಹಾಕಕ್ಕೆ ಬಿಡ್ತೀನಿ. ತಣ್ಣಗಾದಮೇಲೆ ಪೇಸ್ಟ್ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ರೀತಿ ಆಗುತ್ತೆ ಅಂತ. ಇದನ್ನು ಇಷ್ಟು ರೋಸ್ಟ್ ಆದಮೇಲೆ ಇದನ್ನು ಮಿಕ್ಸಿಗೆ ಹಾಕೋವಾಗ ಸ್ವಲ್ಪ ಒಂದು ಸ್ಪೂನು ಉಪ್ಪು ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಗ್ರೈಂಡ್ ಆಗಿದೆ ಇವಾಗ. ಉಪ್ಪು ಹಾಕ್ಕೊಂಡು ಮಾಡಿದ್ರೆ ಒಳ್ಳೆ ಪ್ರಿಸರ್ವೇಟಿವ್ ಉಪ್ಪು, ಅದು ಕೆಡಲ್ಲ. ಹಾಗಾಗಿ ರೋಸ್ಟ್ ಒಂದು ಅರ್ಧ kg ಅಷ್ಟಿದೆ ಹಸಿಮೆಣಸಿನ್ಕಾಯಿ. ಎಲ್ಲ ತೊಳೆದು ಚೆನ್ನಾಗಿ ನೀರೆಲ್ಲ ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು. ಇದು ಗಾಣದ ಎಣ್ಣೆ, ಕಡಲೆಕಾಯಿ ಎಣ್ಣೆಗೆ ಹಾಕಿದ್ರೆ ಸಿಡಿತದೆ. ಅದಕ್ಕೆ ಒಂದು ಸ್ವಲ್ಪ ಹಿಂಗೆ ಈ ಥರ ಮಾಡ್ಕೊಂಬಿಡೋಣ. ಈ ಥರ ಒಂದು ಸ್ವಲ್ಪ ಈ ಥರ ಕಟ್ ಮಾಡಿ ಹಾಕೊಂಬಿಟ್ರೆ ಸಿಡಿಯಲ್ಲ. ಇದು ಹಸಿ ಇದೆಲ್ಲ ಹೋಗಬೇಕು. ಇದು ಚೆನ್ನಾಗಿ ಡ್ರೈ ಆಗಬೇಕು. ಫ್ರೈ ಆಗಿ ಈ ಥರ ವೈಟ್ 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 ಬರಬೇಕು ಮೇಲ್ಗಡೆ ಸ್ಕಿನ್ನೆಲ್ಲ. ಆ ಥರ ಫುಲ್ ಎಲ್ಲ ಹಾಗೆ ಆಗಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇಷ್ಟು ರೋಸ್ಟ್ ಆದಮೇಲೆ ಸ್ವಲ್ಪ ಕೆಂಪಗೆಲ್ಲ ರೋಸ್ಟ್ ಆಗಿರುತ್ತೆ ಒಂದೇ ಸಮ. ಆವಾಗ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತೀನಿ. ಮೊದಲೇ ಜೀರಿಗೆ ಹಾಕ್ಬಿಟ್ರೆ ಎಲ್ಲ ಸೀದೋಗ್ಬಿಡುತ್ತೆ ಹಸಿಮೆಣ್ಸಿನ್ಕಾಯಿ ಫ್ರೈ ಆಗೋವಾಗ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಕೆಂಪಗೆ ಫ್ರೈ ಆದಮೇಲೆ 2 ಸ್ಪೂನ್ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡ್ರೆ ಗ್ಯಾಸ್ಟ್ರಿಕ್ ಆಗಲ್ಲ ಹಸಿಮೆಣ್ಸಿನ್ಕಾಯಿ. ಯಾಕೆ ಇದು ಗ್ಯಾಸ್ಟ್ರಿಕ್ ಆಗಲ್ಲ ಅಂತಂದರೆ, ಚೆನ್ನಾಗಿ ಮೊದಲೇ ರೋಸ್ಟ್ ಮಾಡಿರ್ತೀವಿ, ಅದ್ರ ಜೊತೆಗೆ ಜೀರಿಗೆನೂ ಹಾಕ್ಕೊಂಡು ಫ್ರೈ ಮಾಡಿರ್ತೀವಲ್ಲ, ಜೀರಿಗೆನೂ ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಗ್ಯಾಸ್ಟ್ರಿಕ್ ಆಗಲ್ಲ. ಇದು ಸಣ್ಣ ಸ್ಪೂನು, ಅದಕ್ಕೆ ನಾನು ಒಂದು 6 ಸ್ಪೂನ್ ಹಾಕೋತಾ ಇದ್ದೀನಿ. ನೀವು ಒಂದು 2ರಿಂದ 3 ಸ್ಪೂನ್ ಹಾಕ್ಕೊಂಡ್ರೆ ಸಾಕು ದೊಡ್ಡ ಟೇಬಲ್ ಸ್ಪೂನಲ್ಲಿ. ಇಷ್ಟು ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಜೀರಿಗೆ ಎಲ್ಲ ಚೆನ್ನಾಗಿ ಫ್ರೈ ಆಗೋವರೆಗೂ. ಅದು ಲಾಸ್ಟಲ್ಲಿ ಪಟ ಪಟ ಅಂತ ಬರುತ್ತಲ್ಲ ಜೀರಿಗೆನೂ, ಅಲ್ಲಿವರೆಗೂ ಅದನ್ನು ಫ್ರೈ ಮಾಡಿಬಿಟ್ಟು ನೋಡಿ ಈ ಥರ ಬರಬೇಕು ಹಸಿಮೆಣಸಿನ್ಕಾಯಿ. ಮೇಲೆಲ್ಲ ವೈಟಾಗಿ ವೈಟಾಗಿ ಇವಾಗ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಾ ಇದೆಯಲ್ಲ, ಈ ಥರ ರೋಸ್ಟ್ ಆಗಬೇಕು. ಇಷ್ಟು ಸಾಕು, ಆಫ್ ಮಾಡ್ತಾಯಿದ್ದೀನಿ. ತಣ್ಣಗಾದ್ಮೇಲೆ ಪೇಸ್ಟ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ.
ಇದು ಬೆಳ್ಳುಳ್ಳಿ ಅರ್ಧ kg ಇದೆ, ಎಲ್ಲ ಬಿಡಿಸ್ಕೊಂಡಿದ್ದೀನಿ. ದಪ್ಪ ದಪ್ಪ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದಕ್ಕೆ ಇನ್ನೂ ಇರುತ್ತಲ್ಲ ಸಿಪ್ಪೆಗಳು, ಅದನ್ನೆಲ್ಲ ಬಿಡ್ಸೋಕ್ಕೆ ಟೈಮ್ ಆಗುತ್ತೆ ಅಂತಂದಾಗ ಯಾವ ರೀತಿ ಮಾಡ್ಬೋದು ತೋರಿಸ್ತೀನಿ ನಿಮಗೆ ಸಿಪ್ಪೆ ತೆಗಿಯೋಕ್ಕೆ. ಇದು ಬಾಣಲಿಗೆ ಎಣ್ಣೆ ಇಲ್ಲದಂತೆ ಸುಮ್ಮನೆ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ, ತುಂಬ ಮಾಡ್ಕೋಬಾರ್ದು, ಸ್ವಲ್ಪ ಬಿಸಿ ಆಗಬೇಕು, ಎಲ್ಲ ಬೆಳ್ಳುಳ್ಳಿನೂ ಬಿಸಿ ಆಗಬೇಕು. ಆ ಥರ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ ಎಣ್ಣೆ ಹಾಕ್ದಂತೆ. ಈಗ ಸಿಪ್ಪೆ ಎಲ್ಲ ಅದೇ ರೋಸ್ಟ್ ಮಾಡ್ತಾಯಿದ್ದಂಗೆ ಅದಾಗದೇ ಅದಾಗದೇ ಬಿಟ್ಕೋತಾ ಬರುತ್ತೆ. ಆಮೇಲೆ ನಮಗೆ ತೆಗಿಯೋಕ್ಕೆ ಈಸಿ ಆಗುತ್ತೆ ಸಿಪ್ಪೆ ತೆಗ್ಸೋಕ್ಕೆ. ಅದಕ್ಕೆ ಈ ಥರ ಫಸ್ಟು ಸುಮ್ಮನೆ ಜಸ್ಟ್ ಬಿಸಿ ಆಗೋ ಥರ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸಿಪ್ಪೆ ಎಲ್ಲ ತೆಗೆದಾದಮೇಲೆ ಎಣ್ಣೆ ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ, 3ರಿಂದ 4 ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ ಎಣ್ಣೆಯಲ್ಲಿ. ಕೆಂಪಗಾಗಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡೋಣ. ನೋಡಿ, ಈ ಥರ ಕೆಂಪಗೆ ರೋಸ್ಟ್ ಆಗಬೇಕು, ಎಲ್ಲ ಒಂದೇ ಸಮ ಚೆನ್ನಾಗಿ ರೋಸ್ಟ್ ಆಗಿದೆ.
ಇಷ್ಟು ರೆಡ್ಡಾಗಿ ಹುರ್ಕೊಂಡಿದ್ದೀನಿ, ಫ್ರೈ ಮಾಡ್ಕೊಂಡಿದ್ದೀನಿ ಎಣ್ಣೆಯಲ್ಲಿ.
ಇಷ್ಟಾದರೆ ಆವಾಗ ನಾವು ವಿತೌಟ್ ಪ್ರಿಸರ್ವೇಟಿವ್ಸು ನಾವು ಆರಾಮಾಗಿ ಇಟ್ಕೋಬೋದು.
ಇದನ್ನು ಪೇಸ್ಟ್ ಮಾಡೋವಾಗ ತಣ್ಣಗಾದ್ಮೇಲೆ ಪೇಸ್ಟ್ ಮಾಡ್ತೀನಿ, ಅವಾಗ ತೋರಿಸ್ತೀನಿ ಏನು ಅಂತ.
ಆಚೆ ನಾವು ಏನೇ ಪೇಸ್ಟ್ ಮಾಡಬೇಕಾದ್ರೂ ಒಂದು ಸ್ಪೂನು ಉಪ್ಪು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಇದು ನೋಡಿ, ಹಸಿಮೆಣಸಿನ್ಕಾಯಿ ತಣ್ಣಗಾಗಿತ್ತು, ಅದನ್ನು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ.
ಈ ಥರ ಪೇಸ್ಟ್ ಆಗಿದೆ ಹಸಿಮೆಣಸಿನ್ಕಾಯಿ. ಈ ಥರ ರಫ್ ರಫಾಗಿ ಪೇಸ್ಟ್ ಮಾಡ್ಕೋಬೇಕು.
ಪೇಸ್ಟ್ ಮಾಡೋವಾಗ ಒಂದು ಅರ್ಧದಿಂದ ಒಂದು ಸ್ಪೂನು ಉಪ್ಪು ಹಾಕ್ಕೊಂಡು ಪೇಸ್ಟ್ ಮಾಡಿದ್ದೀನಿ.
ಇದನ್ನು ಇದಕ್ಕೆ ಉಪ್ಪು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು.
ನೀವು ಈ ಪೇಸ್ಟ್ಗಳೆಲ್ಲ ಯೂಸ್ ಮಾಡುವಾಗ ಫುಡ್ಗೆ ನೀವು ನೋಡ್ಕೊಂಡು ಉಪ್ಪು ಹಾಕೋಬೇಕು.
ಇದನ್ನು ಹಿಂಗೆ ಪ್ರಿಸರ್ವೇಟಿವ್ ಏನು ಇಲ್ಲದಂತೆ ಇದನ್ನು ಇಡ್ಬೋದು.
ಯಾಕಂದರೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲದರಲ್ಲೂ ಉಪ್ಪು ಅಂಶ ಇರೋದ್ರಿಂದ ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ.
ಅಕಸ್ಮಾತ್ ನಿಮಗೆ ಇನ್ನೂ ಡೌಟ್ ಬಂದರೆ ಇನ್ನೇನು ಮಾಡ್ಬೋದು, ತುಂಬ ದಿನ ಇಡೋಕ್ಕೆ ಆಚೆನೇ ಇಡ್ಬೋದು. ಫ್ರಿಜ್ಜಲ್ಲಿ ಒಂದು 6 ತಿಂಗಳ ತನಕ ಇಡ್ಬೋದು. ಏನು ಮಾಡ್ಬೋದು ಅಂತ ಅಂದರೆ ಫ್ರಿಜ್ಜಲ್ಲಿ ಒಂದು 6 ತಿಂಗಳ ತನಕ ಆರಾಮಾಗಿ ಇಡ್ಬೋದು.
ಈ ಥರ ಪೇಸ್ಟ್ ಆಗುತ್ತೆ ನೋಡಿ ಹಸಿಮೆಣಸಿನ್ಕಾಯಿ. ಇದನ್ನು ನಾವು ಎಕ್ಸ್ಟ್ರಾ ಪ್ರಿಸರ್ವೇಟಿವ್ ಎಕ್ಸ್ಟ್ರಾ ಏನು ಮಾಡ್ಬೋದು ಅಂತಂದರೆ ತೋರಿಸ್ತೀನಿ ನಾನು.
ಏನು ಮಾಡಬೇಕು ಅಂತಂದರೆ ನಿಮಗೆ ತೋರಿಸ್ಕೊಡ್ತೀನಿ ಮತ್ತೆ. ವಿತೌಟ್ ಪ್ರಿಸರ್ವೇಟಿವ್ಸು
ಹಸಿಮೆಣಸಿನ್ಕಾಯಿನ ಬಾಣಲಿಗೆ ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕಾದ್ಮೇಲೆ ಹಸಿಮೆಣಸಿನ್ಕಾಯಿ ಪೇಸ್ಟನ್ನ ಹಾಕೋತಾ ಇದ್ದೀನಿ. ಈ ಹಸಿಮೆಣಸಿನ್ಕಾಯಿಗೆ ಮಾತ್ರ ಈ ರೀತಿ ಹಾಕಬೇಕು, ಯಾಕಂದರೆ ಇನ್ನೂ ಹಸಿ ಅಂಶ ಇರುತ್ತೆ ಅದರಲ್ಲಿ, ನೀರು ನೀರು ಥರ ಇರುತ್ತೆ. ಹಾಗಾಗಿ ಇದೊಂದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೋಬೇಕು ಪೇಸ್ಟನ್ನ. ಆವಾಗ ನೀವು ಆಚೆ ಕಡೆಯೇ 6 ತಿಂಗಳು ಆರಾಮಾಗಿ ಇಟ್ಕೋಬೋದು ಇದನ್ನು, ಹಸಿಮೆಣಸಿನ್ಕಾಯಿ ಪೇಸ್ಟನ್ನ. ಬಟ್ ಏನಕ್ಕೆ ಆವಾಗವಾಗಲೇ ಒಂದು 2 ತಿಂಗಳಿಗೋ ಅದು 1 ತಿಂಗಳಿಗೆ ಮಾಡಿಕೊಂಡ್ರೆ ಒಳ್ಳೆಯದು. ಇದು ತುಂಬ ಏನಾದರೂ ಫಂಕ್ಷನ್ ಆಗಿ ತುಂಬ ಉಳಿದುಬಿಟ್ಟಿರುತ್ತಲ್ಲ ಅಂಥ ಟೈಮಲ್ಲಿ ಈ ರೀತಿ ನಾವು ಮಾಡಿ ಇಟ್ಕೋಬೋದು, ಆರಾಮಾಗಿ ಇಟ್ಕೋಬೋದು. ಇದು ನೋಡಿ ಬೆಳ್ಳುಳ್ಳಿ ಪೇಸ್ಟು, ಬೆಳ್ಳುಳ್ಳಿ ತಣ್ಣಗಾದ್ಮೇಲೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನು ಮತ್ತೆ ನಾವು ಎಣ್ಣೆಯಲ್ಲಿ ರೋಸ್ಟ್ ಮಾಡೋದೆಲ್ಲ ಏನೂ ಬೇಡ, ಇದೇ ಚೆನ್ನಾಗಿ ರೋಸ್ಟಾಗಿ ಇದೇ ಒಳ್ಳೆ ಜಾಮ್ ಥರ ಆಗಿದೆ.
ಬೆಳ್ಳುಳ್ಳಿ ನೋಡಿ ಈ ಥರ ಗಮ್ ಥರ ಆಗಿರುತ್ತೆ ಪೇಸ್ಟ್. ಈ ಥರ ಆದಾಗ ಕೆಡಲ್ಲ ಇದು.
ನೀವು ಜಾಮ್ನ ಯಾವ ರೀತಿ ಆಚೆನೇ ಇಟ್ಕೋಬೋದಲ್ಲ, ಏನು ಕೆಡದಂತೆ ಆ ರೀತಿಯೇ ಆಗಿರುತ್ತೆ ಇದನ್ನು.
ಅಲ್ಪ ಸ್ವಲ್ಪ ಸಣ್ಣ ಸಣ್ಣ ನೋಡಿ ಬೆಳ್ಳುಳ್ಳಿ ಈ ರೀತಿ ಗಮ್ ಥರ ಜಾಮ್ ಥರ ಆಗಿದೆ ನೋಡಿ ಪೇಸ್ಟ್.
ಈ ರೀತಿ ಪೇಸ್ಟ್ ಆಗುತ್ತೆ ಜಾಮ್ ಟೈಪಲ್ಲಿ. ನೀವು ಅಂಗಡಿಯಿಂದ ತಂದರೆ ಬೆಳ್ಳಕ್ಕೆ ಇರುತ್ತೆ, ಅದನ್ನು ನಮ್ಮ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು.
ಇಷ್ಟು ರೋಸ್ಟ್ ಮಾಡಿಕೊಂಡು ನಾವು ಎಣ್ಣೆಯಲ್ಲಿ ಈ ಥರ ಪೇಸ್ಟ್ ಮಾಡಿಕೊಂಡ್ರೆ ಈ ರೀತಿ ಆಗಿರುತ್ತೆ ಜಾಮ್ ಥರ.
ಬಟ್ ಇದು ನಾವು ಚೆನ್ನಾಗಿ ರೋಸ್ಟ್ ಮಾಡಿ ಎಣ್ಣೆಯಲ್ಲಿ ಉಪ್ಪು ಹಾಕಿ ಗ್ರೈಂಡ್ ಮಾಡಿರೋದ್ರಿಂದ ತುಂಬ ಉಪ್ಪು ಹಾಕಬಾರ್ದು, ಒಂದು ಅರ್ಧದಿಂದ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು.
ಈ ಥರ ಗಮ್ ಥರ ಆಗಿರೋವಾಗ ನಿಮಗೆ ಕೆಡಲ್ಲ ಇದು. ಎಷ್ಟು ದಿನ ಇಟ್ಟರೆ ಏನೂ ಆಗಲ್ಲ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಡಿ, ಒಂದು ಅರ್ಧ ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡಿ ಇಟ್ಕೊಳ್ಳಿ.
ಹಾಕಿ ಮಾಡಿರೋದ್ರಿಂದ ನಿಮಗೆ ಕೆಡದಂತೆ ಇಡೋಕ್ಕೆ ಇದೆಲ್ಲ ಟಿಪ್ಸು.
ಇನ್ನೂ ಬೇಕು ಅಂತಂದರೆ ಇನ್ನೂ ನಿಮಗೆ ತುಂಬ ದಿನ ಜಾಸ್ತಿ ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿ ಇಟ್ಕೋಬೇಕು ಅಂತಂದ ಅದು ಪ್ರಿಸರ್ವೇಟಿವ್ ಅದೆಲ್ಲ ಒಳ್ಳೆಯದು ಅಲ್ಲ, ಮತ್ತು ಚೆನ್ನಾಗೂ ಇರಲ್ಲ.
ನೋಡಿ ಎಷ್ಟು ಗಮ್ಮ ಅಂತ ಇರುತ್ತೆ ಗೊತ್ತಾ ಈ ಪೇಸ್ಟು, ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಜಾಮ್ ಥರ ಆಗಿರುತ್ತೆ. ಇವಾಗ ಇದನ್ನೆಲ್ಲ ಏರ್ ಕಂಟೈನರಲ್ಲಿ ಪ್ರಿಸರ್ವ್ ಮಾಡಿ ಇಟ್ಕೊಂಡ್ರೆ ನೀವು ಸ್ಟೋರ್ ಮಾಡಿಕೊಂಡು ತುಂಬ ಒಳ್ಳೆ ಚೆನ್ನಾಗಿದೆ.
ಈ ಥರ ಪೇಸ್ಟ್ ಮಾಡೇ ಇರಲ್ಲ ಅವರು, ರೋಸ್ಟ್ ಮಾಡಿರಲ್ಲ.
ಗಾಳಿ ಆಡಬಾರ್ದು, ನೀರೆಲ್ಲ ಸೋಕಿಸ್ಬಾರ್ದು, ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ ಬಾಳಿಕೆ.
ಇದು ಮನೆಯಲ್ಲಿ ಈ ಥರ ಮಾಡಿರೋದು ನೀವು ಎಷ್ಟು ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂದರೆ ನೀವು ಅಡುಗೆ ಮಾಡಿದ್ರೂ ಅಷ್ಟು ಟೇಸ್ಟಾಗಿ ಬರುತ್ತೆ.
ನಾನು ಹೇಳೋದು ಗಾಜಿನ ಬಾಟ್ಲಲ್ಲಿ ನೀವು ಸ್ಟೋರ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಏನಕ್ಕೆ ಹಾಕಿದ್ರೂ ನೀವು ಒಂದು ಬೆಳ್ಳುಳ್ಳಿ ಹಾಕಬೇಕು ಅಂತ ಜಾಗದಲ್ಲಿ ನೀವು ಇದರಲ್ಲಿ ಇಷ್ಟು ಭಾಗ ಹಾಕ್ಕೊಂಡ್ರೆ ಸಾಕು.
ಗಾಜಿನ ಬಾಟ್ಲು ತುಂಬ ಒಳ್ಳೆಯದು ಇದಕ್ಕೆ. ಯಾವುದೇ ಪ್ಲಾಸ್ಟಿಕ್ಕು ಆಗಬಾರ್ದು ಮತ್ತು ಸ್ಟೀಲು ಆಗಬಾರ್ದು. ಗಾಜಿನ ಬಾಟ್ಲಲ್ಲಿ ನಿಮಗೆ ಒಳ್ಳೆ ಸ್ಟೋರ್ ಆಗೋಕ್ಕೆ, ಏನು ಕೆಡದಂತೆ ಸ್ಟೋರ್ ಆಗುತ್ತೆ, ತುಂಬ ಚೆನ್ನಾಗಿ.
ಇಷ್ಟು ಹಾಕ್ಕೊಂಡ್ರೆ ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಂಗೆ ಆ ಥರ ಮಾಡಿ ಇಟ್ಕೊಂಬಿಡಿ, ನಿಮಗೆ ಈಸಿ ಆಗುತ್ತೆ. ಇದು ನೋಡಿ ಶುಂಠಿ ಎಷ್ಟು ಡ್ರೈ ಆಗೋಗಿದೆ.
ನಾನು ಸ್ವಲ್ಪ ಇತ್ತಲ್ವ, ಹಾಗಾಗಿ ಇದಕ್ಕೆ ಹಾಕೋತಾ ಇದ್ದೀನಿ.
ಶುಂಠಿ ಉಪ್ಪು ಹಾಕ್ಬಿಟ್ಟು ಗ್ರೈಂಡ್ ಮಾಡಿದ್ದೆ, ಇದು ಅಷ್ಟೇ ಹಂಗೆ ಡ್ರೈ ಆಗಿಬಿಟ್ಟಿದೆ.
ಗಾಜಿನ ಬಾಟ್ಲಲ್ಲಿ ನೀವು ಇಟ್ಕೊಂಡ್ರೆ ತುಂಬ ಒಳ್ಳೆಯದು.
ಇದನ್ನು ಅಷ್ಟೇ
ಇದು ನೋಡಿ ಹಸಿಮೆಣಸಿನ್ಕಾಯಿ ಪೇಸ್ಟು ಎಣ್ಣೆಯಲ್ಲಿ ರೋಸ್ಟ್ ಮಾಡಿ ಆಗಿರೋದು ಇದು.
ಜೀರಿಗೆನೂ ಹಸಿಮೆಣಸಿನ್ಕಾಯಿ ಯಾವ ರೀತಿ ಆಗಿದೆ.
ಪೇಸ್ಟ್ನ ಎಣ್ಣೆಯಲ್ಲಿ ರೋಸ್ಟ್ ಮಾಡಿ ಆದಮೇಲೆ ಇದನ್ನು ತೆಗೆದಿಟ್ಕೋತಾ ಇದ್ದೀನಿ.
ಎಷ್ಟು ದಿನ ಆಚೆ ಇಟ್ಟರೆ ಕೆಡಲ್ಲ ಇದು. ಇನ್ನು ಗ್ಲಾಸ್ ಬಾಟಲ್ ಹಾಕಿಟ್ಕೊಂಡು ಫ್ರಿಜ್ಗಲ್ಲಿ ಹಾಕಿಟ್ಕೊಂಬಿಟ್ರಂತೂ ನೀವು 6 ಮಂತ್ಸ್ ಆರಾಮಾಗಿ ಯೂಸ್ ಮಾಡ್ಬೋದು. ಜೀರಿಗೆ ಉಪ್ಪು ಲೈಟಾಗಿ ಉಪ್ಪು ಹಾಕಿದ್ದೀನಿ, ತುಂಬ ಜಾಸ್ತಿ ಇಲ್ಲ. 1 ಸ್ಪೂನ್ ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡಿರೋದು. ಫ್ರೆಂಡ್ಸ್, ಇಡ್ಲಿಗೆ ನೆನೆಸಿದ್ದೆ, ಲೇಟಾಗಿ ನೆನೆಸಿದ್ದೆ, ಬರೀ ಒಂದು 2 ಅವರ್ಸ್ ಅಷ್ಟೇ ನೆಂದಿರೋದು. ಪರವಾಗಿಲ್ಲ, ಇನ್ನು ಬೆಳಗ್ಗೆಗೆ ಉಬ್ಬು ಬರಬೇಕಲ್ಲ, ಇನ್ನು ತುಂಬ ಲೇಟಾಗಿ ರುಬ್ಬಿದ್ರೂ ಹುಳಿ ಬರಲ್ಲ, ಚೆನ್ನಾಗಾಗಲ್ಲ ಅಂತ ಇಡ್ಲಿಗೆ ರುಬ್ಬಿದ್ದೆ, ಹಾಕ್ತಾಯಿದ್ದೆ. ಇವಾಗ ಯಾವುದೋ ಮಿಲೆಟ್ಸ್ದು ಅವಲಕ್ಕಿ ಅಂದ್ಕೋತೀನಿ, ರಾಗಿದ ಮಿಲೆಟ್ಸ್ದ ಗೊತ್ತಾಗ್ತಾ ಇಲ್ಲ. ಇದನ್ನು ನಾನು ದೋಸೆಗೆ ಹಾಕ್ಬಿಡೋದು ಇವಾಗ. ಅವಲಕ್ಕಿ ಬದಲು ಮಾಮೂಲಿ ಅಕ್ಕಿ ಅವಲಕ್ಕಿ ಬದಲು ಇದು ಪೇಪರ್ ಅವಲಕ್ಕಿ ಥರ ಇದೆಯಲ್ಲ, ಇದನ್ನೇ ಹಾಕ್ಬಿಟ್ಟು ರುಬ್ಕೋತೀನಿ. ಪ್ಯಾಕಿಂಗ್ ಅಂದ್ಬಿಟ್ಟು ಇದು ಶುಂಠಿ ಇದು ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟು ಅದು ಮಾಡಿದೆ. ಮತ್ತು ಅಡುಗೆ ತಿಂಡಿ ಮಾಮೂಲಿ ಆ ಕೆಲಸಗಳು ಹಂಗೆ ಮಾಡಿ ನೋಡಿ ನನ್ನಿಂದ ಸ್ನಾನನೇ ಆಗಿಲ್ಲ ನನಗಿನ್ನ. ಫಸ್ಟ್ ಇದೆಲ್ಲ ರುಬ್ಬಿಟ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ರುಬ್ಬಕ್ಕೆ ಬಂದಿದ್ದೀನಿ. ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಅವಲಕ್ಕಿ ಈ ಥರ ತೆಗೆದಿಟ್ಕೊಳ್ಳಿ. ಪೇಪರ್ ಅವಲಕ್ಕಿ ರಾಗಿದು ಸಿಗುತ್ತೆ, ಮಿಲೆಟ್ಸ್ಗಳದ್ದು ಸಿಗುತ್ತೆ ಅವಲಕ್ಕಿ. ಬನ್ನಿ ರುಬ್ಬಿಡೋಣ. ಬೆಳಗ್ಗೆ ಇಡ್ಲಿಗೆ ಸ್ಪೆಷಲಾಗಿ ಏನು ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಅದು. ಏನು ಅಂತ ಇವಾಗಲೇ ಹೇಳಲ್ಲ, ಬೆಳಗ್ಗೆ ನಾನು ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೆ ಅಂದ್ಬಿಟ್ಟು ಮರ್ತು ಬಿಟ್ಟಿದ್ದೆ, ಅದಕ್ಕೆ ಅಂದ್ಬಿಟ್ಟು ನೆನೆಸಿದೆ.
ಮಲ್ಲಿಗೆ ಅಕ್ಕಿ ಹಾಕಿ ನೆನೆಸಿದ್ದೆ, ಮತ್ತು ನಾರ್ಮಲ್ ಅಕ್ಕಿ ಎರಡೂ ಹಾಕಿ ನೆನೆಸಿದ್ದೆ. ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದು ಒಂದೊಂದು ಇಡೀ ರಾಗಿ ಮಿಲೆಟ್ಸ್ ಅವಲಕ್ಕಿ ಅಂದ್ಕೋತೀನಿ ಅದನ್ನು ಹಾಕಿ ಹಾಕಿ ರುಬ್ಕೋತೀನಿ ನಾನು. ಮತ್ತು ನೆನೆಸೋವಾಗಲೇ 3-3 ಸಲ 4-4 ಸಲ ತೊಳೆದ್ಬಿಟ್ಟು ನೀರು ಹಾಕಿ ನೆನೆಸಿರ್ತೀನಲ್ಲ, ಆ ನೀರನ್ನೇ ಹಾಕ್ಕೊಂಡು ರುಬ್ಕೋತೀನಿ ನಾನು ರುಬ್ಬೋವಾಗ. ಬೆಳಗ್ಗೆ ಒಂದು ಒಳ್ಳೆಯದೇ ಗ್ರೇವಿ ಮಾಡ್ತಾಯಿದ್ದೀನಿ ಇಡ್ಲಿಗೆ. ಅದನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಶೇರ್ ಮಾಡ್ಕೋತೀನಿ, ಅದನ್ನು ರೆಸಿಪಿ ಶೇರ್ ಮಾಡ್ತೀನಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ನಾನು ಸೆಕೆಂಡ್ ಟೈಮ್ ಅಷ್ಟೇ ಮಾಡ್ತಾಯಿರೋದು ಅದನ್ನು. ನೋಡಿ ಆಗಿದೆ, ಎಲ್ಲ ಗ್ರೈಂಡ್ ಮಾಡಿಬಿಟ್ಟು ಹಾಕಿದ್ದೀನಿ.
ಆಯಿತು, ಫೈನಲಿ ಎಲ್ಲ ಪೇಸ್ಟ್ಗಳು ರೆಡಿ ಮಾಡಿ, ಹಸಿಮೆಣಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಪೇಸ್ಟೆಲ್ಲ ರೆಡಿ ಮಾಡಿ ಎಲ್ಲ ಮುಗಿಸಿ ಇಡ್ಲಿಗೆಲ್ಲ ರುಬ್ಬಿ ಎಲ್ಲ ಆಯಿತು. ಇವಾಗ ಸ್ನಾನವೂ ಆಯಿತು, ಊಟನೂ ಆಯಿತು. ಈಗ ಮಲ್ಗಕ್ಕೆ ಹೋಗ್ತಾಯಿದ್ದೀನಿ. ಮತ್ತು ನಾಳೆ ಒಂದು ತಿಂಡಿ ನಾನು ಇಡ್ಲಿಗೆ ಏನು ಮಾಡ್ತಾಯಿದ್ದೀನಿ ತಿಂಡಿಗೆ ಅಂತ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸ್ಕಿಪ್ ಮಾಡ್ದಂತೆ ನೋಡಿ, ತುಂಬ ಚೆನ್ನಾಗಿದೆ ನಾಳೆ ವೀಡಿಯೋ. ಇವತ್ತಿನ ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಇದುವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much.